ಹಗ್ಗ ಅಲ್ಲಿಗೆ ಹೋಗುತ್ತಣ್ಣ. ಅಲ್ಲೊಂದ್ ಜೇಂಟ್ ಬಂದೋಬಸ್ತ್ ಅಣ್ಣ, ಜೇಂಟ್. ನಾನು ಅದೇ ನೋಡಿದೆ, ಯಾಕಪ್ಪ ಅಲ್ಲಿ ಹೋಗಿ ನಿಂತಿದ್ದಾನಂತೀನಿ.
ಅಲ್ಲಮ್ಮ, ಕೈ ಯಾರೇನು ಕೈ ಮಾಡ್ಬೇಕು ನಿಂತು ನೋಡ್ತಲ್ಲ.
ಅಲ್ಲಮ್ಮ, ಸೌಂಡ್ ಏನ್ ಬರಕತ್ತದ ಗೊತ್ತಲ್ಲಿ?
ಸರಿ, ಈ ಕಡೆ ಬಾಮ ನೀನು.
ತಡೆಯಣ್ಣ, ಆರಾಮ್ ಅಲ್ಲಿಗೆ ಬರ್ತಾ ಹಗ್ಗ, ತಲೆ ಕೆಡಿಸಬೇಡ. ಏ ಬೇಡ ಅಣ್ಣ, ಹೋಗೋದ್ ಬೇಡ ಬೇಡ, ಅಷ್ಟು ರಿಸ್ಕ್ ತಗೋದ್ ಬೇಡ, ಅಷ್ಟು ಬೇಡ ಅಣ್ಣ. ಅಣ್ಣ, ಇಲ್ಲ ಹಾಕಿ, ಇಲ್ಲ ಹಾಕಿ, ಇಲ್ಲ ಹಾಕಿ.
ಇಲ್ಲಿ ಸರಿ ಸರಿ.
ಅಲ್ಲಣ್ಣ, ನಿನ್ ದೈವ ಈ ಸೊಡ್ಕೊಂಡ್ ಹೆಂಗಾದ್ರ ಅಲ್ಲಿಗೇನ್ ಹೋಗಿದ್ದಿ? ಏ ಓದ್ತದ ಓದ್ತದ ಓದ್ತದ.
ಅದಕ್ಕೆ ಕಟ್ಟು, ಅದು ಇನ್ನೂ ಹಿಂದೆ ಇದು ಹಗ್ಗ ತಗೊಂಡು ಅದಕ್ಕೆ ಅದ್ರ ಕಡೆಗೆ, ಅದ್ರ ಕಡೆಗೆ, ಅದ್ರ ಕಡೆ ಜಲ್ದಿ ಹೋಗ್ತದೆ. ಕೈ ಕಡೆಗೆ, ಕಡೆ.
ಅವ್ನು ಹಿಡ್ಕ ಹಿಡ್ಕ, ನೀನು ಮುಂದೆ ಬಂದು ಹಿಡ್ಕ, ಸ್ವಲ್ಪ ಹಿಂಗ್ ಬಾ. ಗಿಡ ಹಿಂಗ್ ಬಾ.
ನೀ ಕಟ್ಟು, ನೀ ಕಟ್ಟು.
ತಡಿ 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 ತಡಿ, ಬರ್ತೈತೆ ತಡಿ.
ತಡಿ ತಡಿ ತಡಿ, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು.
ನೀ ಕಟ್ಟು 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 ಕಟ್ಟು, ನೀ ಕಟ್ಟು. ಅದು ಎಲ್ಲಿಗೆ ಹೋಗಲ್ಲ ಬಿಡು ಅದು.
ತಡಿ ತಡಿ ಅಣ್ಣ.
ನೀ ಬಿಡು, ನೀ ಬಿಡು.
ಈ ಕಲ್ಲಿನ ಕಡೆ ಬಾ. ಹಗ್ಗ ಬರತ್ತನ, ಬರಕ್ ಹೋಗ್ಬೇಡ ಒಂದ್.
ಹಗ್ಗ ಹಗ್ಗ ಬರ್ಲಿ, ಹಗ್ಗ ಬರ್ಲಿ.
ಹಾ, ಬಿಡ್ಬೇಡ, ಹಿಡಿಯ ಹಗ್ಗ ಹಿಡಿ, ಬಿಡ್ಬೇಡ.
ಏ ತಡಿ ಅಣ್ಣ, ಇಲ್ಲ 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 ಇಲ್ಲ, ಅಣ್ಣ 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 ಅಣ್ಣ, ಓ.
ಹಗ್ಗ ಹಿಡಿ, ಬಿಡ್ಬೇಡ, ಹಗ್ಗ ಹಿಡಿ, ಹಗ್ಗ ಹಿಡಿ.
ಹಗ್ಗಡಿ ಹಗ್ಗಡಿ.
ಬರ್ತದ ಬರ್ತದ, ಸ್ವಲ್ಪ ಈ ಕಡೆ ಹಾಕೊಂಡ್ಬಿಡು.
ಅಣ್ಣ, ನಾವ್ ಏನಾದ್ರು ಮಾಡಿ ಪ್ಲಾನ್ ಮಾಡಿ ಬಿಡ್ಬೇಕು.
ಜಂಪ್ ಹೊಡೆ, ಜಂಪ್ ಹೊಡೆ, ಜಂಪ್ ಹೊಡೆದ ಹಗ್ಗ ಹಿಡಿ, ಜಂಪ್ ಹೊಡೆ.
ಏ ಇರು ಇರು, ಬಾ ನೀ ಮ್ಯಾಕೆ ಮ್ಯಾಕೆ.
ಮ್ಯಾಕ್ಯಾರ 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 ಮ್ಯಾಕ್ಯಾರ.
ಜಂಪ್ ಹೊಡೆದ ಹಗ್ಗ ಹಿಡಿ.
ಇಲ್ಲ, ಈ ಕಡೆ ಬಿಡು.
ಅಣ್ಣ, ಈ ಕಡೆಯಿಂದ ಒಕ್ಕಟ್ರೆ ಆ ಕಡೆ ಹೋಗ್ತದೆ ಅದು ಹಗ್ಗ.
ಏ ಅಣ್ಣ ಅಣ್ಣ, ಸ್ವಲ್ಪ ಯಾರಿಗೆ ಬರೋರಿದ್ರು ಹೇಳ್ರಿ ಪಟ್ಟ.
ಏ ಅಣ್ಣ, ಹೋಗೋದೇನು ಅವಶ್ಯಕತೆ ಏನ್ ಬೇಡ ಅಣ್ಣ, ಅದು ಬೇರೆನೇ ಅದು ಮ್ಯಾಟ್ರ್ ಸುಮ್ಮನೆ.
ಏ ಅಣ್ಣ, ನೀನ್ ಯಾರು?
ಅದಕ್ಕೆ ತಡಿ, ಆಮೇಲೆ ಕರವಾಗಿ ಹೇಳ್ತೀವಿ. ಓಯ್, ಈ ಕಡೆ ಬಾ, ಈ ಕಡೆ ಬಾ. ಕುಡ್ದಿಲ್ಲ ಅಣ್ಣ. ಆ ಹುಡುಗಿ ಅಣ್ಣ, ಆ ಹುಡುಗಿ ತಳ್ಳ್ಯಾಳಂತ, ಆ ಹುಡುಗಿನ ತಳ್ಳ್ಯಾಳಂತ. ಕೋಟೆ ಇಳಕಲ್ಲಿ ಇಳಿದನ, ತಳ್ಳಿ ಬಿಟ್ಟಾಳ. ಅವ ಇಲ್ಲಿ ನಿಂತಾಳ, ಅವಳ ಮುಖ ನೋಡಿ ಹೆಂಗದ ನಮ್ಮನ್ನ. ಏ ಅಲ್ಲೇರ ಅಲ್ಲೇರ ಅಣ್ಣ, ಏನಾದ್ರೂ ಅದಕ್ಕೆ ಬಾಟ್ಲಿ ಗಿಟ್ಲಿ ಏನು ಬೇಡ ಬೇಡ. ಏ ನಾವ್ ಅಪರಿಚಿತರ ಅಣ್ಣ, ಅತ್ತ ಕೂಕ್ಯಂಡನ ಪಾಪ, ನಾವ್ ಹೊಂಟಿವಿ. ಓದ್ ತಗೋಣ. ಹಂಗೆ ಮೆಲ್ಲಕ್ ಬಾ ಅಣ್ಣ.
ಹೇಳ್ಬೇಡ ರಾಜ್ಮೇಲೆ ಕೂಡ ಓದ್ತದ.
ಹೋಲ್ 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 ಇರು.
ಕೂಡ ಓದ್ತದ.
ಬೀಳ್ಬೇಡ, ಭಯ ಬೀಳ್ಬೇಡ.
ಇಲ್ಲ ಇಲ್ಲ ಇಲ್ಲ, ಅಲ್ಲೇ ನೀರ್ರಿ ಅಲ್ಲೇ.
ಇರು ಇರು, ಭಯ ಬೀಳ್ಬೇಡ ನೀನು, ಭಯ ಭಯನೇ ಬೀಳಕ್ ಹೋಗ್ಬೇಡ, ಆರಾಮ್ ಇರು.
ಭಯ ಬೀಳ್ಬೇಡ ಅಣ್ಣ.
ಬಟ್ಟಿ ಕಟ್ಟಿಗೆ ನೋಡ.
ಬಂದೋಬಸ್ತ್ ಟೊಂಕು ಕಟ್ಕೊಂಬಿಡು.
ಇಡೆ ಇಡೆ ಪ್ರಯತ್ನ ಮಾಡ.
ಹುಡುಗಿಯರ.
ಬರ್ತಾ, ಆರಾಮ್ ಬರ್ತಾ, ಆರಾಮ್ ಅರ್ಜೆಂಟ್ ಮಾಡ್ಕೊ ಹೋಗ್ಬೇಡ.
ಆರಾಮ್ ಕಟ್ಕೊಂಬಿಡು.
ಚಲೋ ಚಲೋ ಕಟ್ಟಿಗೆ ಅಣ್ಣ, ಅನ್ಸಕ್ ಹೋಗ್ಬೇಡ, ಹಾಕ ಬಿಡ್ಬೇಡ.
ಅಣ್ಣ ಹಂಗ್ಯಾಗ ಕೈಗೆ ಹಿಡ್ಕ ಹಗ್ಗ ಹಂಗೆ. ಅಣ್ಣ ಹಂಗೆ ಹಗ್ಗ ಹಿಡ್ಕ ಅಣ್ಣ, ಅದಕ್ಕೆ ಹಂಗೆ ಕಟ್ರ ಅಣ್ಣ.
ಹೆಂಗೇನಪ್ಪ?
ಹೆಂಗೇನಣ್ಣ ಆತ ಬಂದ ಮೇಲೆನೆ ಗೊತ್ತಾತ್ ತಡಿ.
ಈ ಬಟ್ಟಿ ನೋಡಿ ಹಿಂಗ.
ಅವನ ದುಃಖ ಅಂತ ಇಕ್ಕೆ ಅಂತ ಇಲ್ಲಪ್ಪ ಅಂತ ಇಕ್ಕೆ ಅಂತ ಯಾರು ನಂಬ್ತಾರೆ? ಫಸ್ಟ್ ಹೇಳ, ಆಮೇಲೆ ನೋಡಮ್ಮ. ಆರಾಮ್ಸೆ ಆರಾಮ್ಸೆ.
ಆರಾಮ್ ಕಟ್ಗೆ ಅಣ್ಣ.
ಆರಾಮ್ಸೆ ಕಟ್ಟಿಗೆ, ಕೈಯಾಗ ಹಾಕಿಡ್ಕ.
ಹಂಗ ಯೂಸ್ ಹೊಡ್ಕಂತವ ನೀನು ಮತ್ತೆ.
ಹಾ, ಈಜು ಬರ್ತದಲ್ಲ.
ಅಲ್ಲಣ್ಣ, ಇಲ್ಲಿ ಬಿದ್ದು ಯಪ್ಪ.
ನೀರಾಗ ನೀರಾಗ ಆರಾಮ್ ಹೇಳಿದ್ರೆ ಬರ್ತದೆ.
ಅಲ್ಲಿ ಹೋಗಿದೆ ದೊಡ್ಡ ಚಿನ್ನ ಅಂತ.
ಅದೇ ಹೋಗಿ ಹಿಡ್ಕೊಂಡ ಏರೇನಂತ.
ಹಾ.
ನೀನಿದ್ರೇನ?